ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಚಿಕನನ್ನು ಒಂದೇ ಥರ ಮಾಡ್ಕೊಂಡು ತಿಂದು ಬೇಜಾರಾಗಿದೆಯಾ? ಹಾಗಿದ್ದರೆ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮಗಿರುವಂತಹ ಬೇಜಾರು ಎಲ್ಲ ದೂರ ಆಗೋಗುತ್ತೆ. ಅದೇನಪ್ಪ ಅಂತಂದರೆ ಚಿಕನ್ ಸಾಂಬಾರು. ಯಾವಾಗಲೂ ಚಿಕನ್ ಚಿಲ್ಲಿ, ಚಿಕನ್ ಫ್ರೈ ಅದು ಇದೆಲ್ಲ ಮಾಡ್ಕೊಂಡು ತಿಂದಿರ್ತೀವಿ. ಆದರೆ ಯಾವಾಗಲಾದರೂ ಒಂದು ಸಲ ಚಿಕನ್ ಸಾಂಬಾರನ್ನ ಮಾಡ್ಕೊಂಡು ತಿಂದಿದ್ದೀರಾ? ನಮ್ಮ ಹಳ್ಳಿಗಳ ಕಡೆ ಈ ಚಿಕನ್ ಸಾಂಬಾರಿಗೆ ಮುದ್ದೆ ಇದ್ದರೆ ಸಖತ್ ಕಾಂಬಿನೇಷನ್ ಕಣ್ರಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ಚಿಕನ್ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಎರಡರಿಂದ ಮೂರು ಈರುಳ್ಳಿ, ಶುಂಠಿ, ಚಕ್ಕೆ ಲವಂಗ ಸ್ವಲ್ಪ ಹಾಗೂ ಬೆಳ್ಳುಳ್ಳಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಮೂರರಿಂದ ನಾಲ್ಕು ಆಗುವಷ್ಟು ಟೊಮೊಟೊ ಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಟು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ನಂತರ ಎಣ್ಣೆ ಕಾದ ನಂತರ ಇವಾಗ ನಾವೇನೇನು ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಸಹ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಈರುಳ್ಳಿ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಶುಂಠಿ, ನಾವಿಲ್ಲಿ ಚಕ್ಕೆ ಲವಂಗದ ಪ್ರಮಾಣನ ಕಡಿಮೆ ತಗೊಂಡಿದ್ದೀವಿ. ಇದನ್ನು ನಿಮ್ಮ ಆಪ್ಷನ್, ಚಕ್ಕೆ ಲವಂಗ ಹಾಕ್ಕೊಂಡು ಸಹ ಹಾಕೋಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ನಾವಿಲ್ಲಿ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡಿದ ನಂತರ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ನಾವು ಎಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವೋ ಖಾರ ಅಷ್ಟೇ ಚೆನ್ನಾಗಿ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಆದ ನಂತರ ಇದಕ್ಕೆ ನಾವು ಮನೆಯಲ್ಲೇ ತಯಾರಿಸ್ಕೊಂಡಿರುವಂತಹ ಮಟನ್ ಸಾಂಬಾರು ಪುಡಿಯನ್ನು ದೊಡ್ಡ ಚಮಚದಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀವಿ. ಮಟನ್ ಸಾಂಬಾರು ಪುಡಿಯನ್ನು ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹೈ ಫ್ಲೇಮ್ ಇಡೋದ್ರಿಂದ ಮಟನ್ ಸಾಂಬಾರು ಪುಡಿ ಎಲ್ಲವೂ ಕಪ್ಪಾಗುವಂತಹ ಸಾಧ್ಯತೆ ಇರೋದ್ರಿಂದ ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲವನ್ನೂ ಸಹ ನೀಟಾಗಿ ಬಾಡಿಸ್ಕೊಳ್ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡಿದ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣಿಯೋದಕ್ಕೆ ಬಿಡಬೇಕಾಗುತ್ತೆ. ಇದು ತಣಿಯೋವರೆಗೂ ಒಂದು ಮಿಕ್ಸಿ ಜಾರ್ಗೆ ಹೆಚ್ಚಿಟ್ಕೊಂಡಿರುವಂತಹ ಕಾಯಿನ ತೆಗೆದುಕೊಂಡಿದ್ದೀವಿ. ನೀವು ಬೇಕಾದಲ್ಲಿ ತುರಿದ್ಕೊಂಡು ಅಥವಾ ಕಿಚ್ಕೊಂಡಾದ್ರೂ ಸ ಕಾಯಿನ ಬಳಸ್ಕೋಬೋದು. ಕಾಯಿನ ತುರಿದು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಈಗ ಇದು ಇಟ್ಕೊಂಡಿರುವಂತಹ ಪದಾರ್ಥಗಳು ತಣಿದಿದೆ. ತಣಿದಿದ ನಂತರ ಇದನ್ನು ಸಹ ಅದೇ ಮಿಕ್ಸಿ ಜಾರ್ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀವಿ. ಹಾಕ್ಕೊಂಡಿದ ನಂತರ ಇದನ್ನು ಚೆನ್ನಾಗಿ ರುಬ್ಕೊಂಡಿದ್ದೀವಿ. ಈ ಖಾರ ಮಸಾಲೆ ಇಷ್ಟ ಆಗಿದ್ರೆ ಸಾಕಾಗುತ್ತೆ. ಇವಾಗ ಗ್ಯಾಸ್ ಒಲೆ ಮೇಲೆ ಒಂದು ದೊಡ್ಡ ಗಾತ್ರದ ಪಾತ್ರೆಯನ್ನು ಇಟ್ಟು ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪ್ರಮಾಣನ ನಾವು ಇದಕ್ಕೆ ಸ್ವಲ್ಪ ಕಡಿಮೆಯಾಗಿ ಹಾಕೋಬೇಕು. ಏನಕ್ಕೆ ಅಂತಂದರೆ ಅವುಗಳನ್ನೆಲ್ಲವನ್ನು ಹುರಿಯುವಾಗಲೂ ಸಹ ಎಣ್ಣೆ ಹಾಕ್ಕೊಂಡಿದ್ದೀವಿ ಹಾಗೂ ಚಿಕನ್ ಬೆಂದ ನಂತರವೂ ಸಹ ಎಣ್ಣೆ ಬಿಡೋದ್ರಿಂದ ಎಣ್ಣೆನ ಸ್ವಲ್ಪ ಹಾಕೋಬೇಕಾಗುತ್ತೆ. ಈರುಳ್ಳಿಯನ್ನು ಹುರಿದ ನಂತರ ತೊಳೆದು ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚಿಕನನ್ನು ಎಲ್ಲವನ್ನೂ ಸಹ ಹಾಕ್ಕೊಂಡಿದ ನಂತರ ಸೌಟ್ ಆಡ್ಸೋಕೆ ಹೋಗಬಾರ್ದು, ಯಾಕಂತಂದರೆ ಚಿಕನ್ನು ಸಾಫ್ಟಾಗಿರೋದ್ರಿಂದ ಕಲಸೋಗುತ್ತೆ. ಹಾಗಾಗಿ ಹೀಗೆ ಬಟ್ಟೆಯ ಸಹಾಯದಿಂದ ಮೇಲೆ ಕೆಳಗೆ ಮಾಡ್ಕೊಂಡು ನಂತರ ಎಷ್ಟು ರುಚಿಗೆ ತಕ್ಕನಾದಷ್ಟು ರು ಉಪ್ಪನ್ನು ಸೇರಿಸ್ಕೊಂಡು ಇದು ಚೆನ್ನಾಗಿ ಬೇಯಬೇಕು. ಕೆಟ್ಟ ನೀರಿನ ಅಂಶ ಚಿಕನ್ ಒಳಗಡೆ ಏನಿರುತ್ತೋ ಅದೆಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಎಲ್ಲ ಬಿಟ್ಟಾಗಿದೆ. ಈಗ ರುಬ್ಬಿಟ್ಕೊಂಡಿರುವಂತಹ ಖಾರ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಡ್ತಾ ಇದ್ದೀನಿ. ಸೇರಿಸ್ಕೊಂಡಿದ ನಂತರ ಇದನ್ನು ಸಹ ಚಿಕನ್ ಎಲ್ಲದಕ್ಕೂ ಸಹ ಹೊಂದಿಕೆ ಆಗುವ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದನ್ನು ಒಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಕುದಿ ಬಂದ ನಂತರ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಕಾಯಿಯನ್ನು ಇದರೊಳಗಡೆಗೆ ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸ್ಕೊಂಡ ನಂತರ ಇದನ್ನು ಸಹ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕು ನೀರಿನ ಪ್ರಮಾಣನ ನೋಡಿಕೊಂಡು ನೀರನ್ನು ಹೆಚ್ಚಿಸ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲದವರೆಗೂ ಕುದಿಬೇಕಾಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇದು ಕುಳ್ಳು. ನಾನು ಯಾವುದೇ ಒಂದು ನಾನ್ ವೆಜ್ ಅಡುಗೆಗಳಲ್ಲೂ ಸಹ ಈ ಕುಳ್ಳಜ್ಜೋ ಪದ್ಧತಿಯನ್ನು ತೋರಿಸ್ತಾ ಇರ್ತೀನಿ. ಇದು ನಮ್ಮ ಹಳ್ಳಿಗಳ ಕಡೆ ಇರುವಂತಹ ಪದ್ಧತಿಯಾಗಿದೆ. ಏನಕ್ಕೆ ಅಂತಂದರೆ ಕಾಲ್ದುಳ್ಳು ಏನೂ ಆಗದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೇ. ಇವಾಗ ನೋಡಿ, ಚಿಕನ್ನು ಚೆನ್ನಾಗಿ ಬೇಯ್ತಾ ಇದೆ. ಇದ್ರೊಳಗಡೆಗೆ ಸಹ ನಾವು ಒಂದೆರಡು ಮೊಟ್ಟೆಗಳನ್ನ ಹಾಕೊಂಡು ಬೇಯಿಸ್ಕೊಳ್ತಾ ಇದ್ದೀವಿ. ಏನಕ್ಕೆ ಅಂತ ಮೊಟ್ಟೆ ಮಸಾಲೆ ಒಳಗಡೆ ಎಲ್ಲ ಬೇದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಸಾಂಬಾರೀಗ ಕುದಿಯುವಷ್ಟರಲ್ಲಿ ನಾವೀಗ ಮುದ್ದೆಯನ್ನು ಮಾಡ್ಕೊಳ್ಳೋಣ. ರಾಗಿ ಮುದ್ದೆ ಮತ್ತು ಕೋಳಿ ಸಾಂಬಾರು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಈಗ ಮುದ್ದೆ ಜೊತೆ ಕೋಳಿ ಸಾಂಬಾರು ಸವಿಲು ಸಿದ್ಧವಾಗಿದೆ. ಇಷ್ಟು ಹೊತ್ತು ನನ್ನ ಕುಕಿಂಗ್ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ. ಎಲ್ಲರ ದಿನ ಶುಭವಾಗಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳು.